ನನ್ನ ಪ್ರಕಾರ there is a close fight, there is a close fight. ಯಾರು ಬೇಕಾದ್ರೂ ಅಧಿಕಾರಕ್ಕೆ ಬರ್ಬೋದು, ಗೊತ್ತಾಯ್ತಾ? ನನಗೆ ಇನ್ಫಾರ್ಮೇಷನ್, ಕೆಲವು ಇನ್ಫಾರ್ಮೇಷನ್ ಪ್ರಕಾರ ನಮ್ಮ ಪಾರ್ಟಿ ವರ್ಕರ್ಸ್ ಎಲ್ಲ ಹೇಳೋದು, ನಾವು ಎಡ್ಜಿನ ಇದೆ, ನಮ್ಗೆ ಎಡ್ಜಿದೆ ಅಂತ ಹೇಳ್ತಾರೆ. ಬಟ್ ನಾನು ಎಲ್ಲ ಇಡೀ ರಾಜ್ಯನೆಲ್ಲ ನೋಡೋಕ್ಕೆ ಹೋಗಿಲ್ಲ. ನಾವು ಹೋಗಿರೋದು ನಾಲ್ಕೇ ಕಾನ್ಸ್ಟಿಟ್ಯೂನ್ಸಿಗಳಿಗೆ. ಸೊ ಅದರಿಂದ ಇನ್ನೂರ ಎಂಬತ್ತೆಂಟು ಕಾನ್ಸ್ಟಿಟ್ಯೂನ್ಸಿಗಳಿದ್ದಾವೆ, ಎಲ್ಲಕ್ಕೂ ಗೊತ್ತಾಗಲ್ಲ ನನಗೆ. ಕಾರ್ಯಕರ್ತರು ಹೇಳೋದು, ಲೀಡರ್ಗಳು ಹೇಳೋದು, ಅದರ ಮೇಲೆ ನನಗೆ ಬಂದು ಸಿಕ್ಕಿರ್ತಕ್ಕಂಥ ಅಭಿಪ್ರಾಯ.
ರಾಜ್ಯದ ಉಪಚುನಾವಣೆ ಸರ್, ರಾಜ್ಯದ ಉಪಚುನಾವಣೆ
ಬೈ ಎಲೆಕ್ಷನ್ ಸರ್
ಮೂರು ಗೆಲ್ತೀವಿ, ಮೂರು ಗೆಲ್ತೀವಿ.
ಫಲಿತಾಂಶ
ಚನ್ನಪಟ್ಟಣ ಬಹಳ ಇದು ಸರ್,
ಜನ ಒಂದು
ಹ್ಞೂ
ಎಷ್ಟು ಲೀಡ್ ಬರ್ಬೋದು ಸರ್ ಚನ್ನಪಟ್ಟಣ ಸರ್?
ಏನ್ ಸಂದೇಶ ಹೋಗ್ಬೋದು ಅಂತ ಸರ್ ಇದು
ಹಾಂ,
ಚನ್ನಪಟ್ಟಣದಲ್ಲಿ ಎಷ್ಟು ಲೀಡ್ ಬರ್ಬೋದು ಸರ್ ನಿಮ್ಮ
ಸರ್?
ಏನು ಶಾಸ್ತ್ರ ಹೇಳಕ್ಕದ್ದ ನಾನು?
ಲೆಕ್ಕಾಚಾರ? ಅಲ್ಲ ಸರ್, ಲೆಕ್ಕಾಚಾರದಲ್ಲಿ ಸರ್ ನೀವು ಕೂಡ.
ಸರ್ ಈಗ ಸರ್ ಸರ್ ಚುನಾವಣಾ ಫಲಿತಾಂಶ ಸರ್,
ಗೆಲ್ತೀವಿ ಅಂತ ಅಷ್ಟೇ ಬರೀಬೇಕು. ಏಯ್ ನೋಡಪ್ಪ, ಇಷ್ಟೇ ಗೆಲ್ತೀವಿ ಅಷ್ಟು ಗೆಲ್ತೀವಿ ಅಂತ ಹೇಳೋಕ್ಕಾಗಲ್ಲ.
ಹಾಂ ಸರ್, ಹಾಂ ಸರ್.
ಬಟ್ ನಮ್ಮ ಕಾರ್ಯಕರ್ತರೆಲ್ಲ, ನಾನು ಮೂ ಎರಡು ದಿನ ಹೋಗಿದ್ದೆ ಚನ್ನಪಟ್ಟಣಕ್ಕೆ, ಇವರು ಹೋಗಿದ್ದರು, ನಮ್ಮ ಮಾದೇವಪ್ಪ ಹೋಗಿದ್ದ, ವೆಂಕಟೇಶ್ ಹೋಗಿದ್ದ, ಭಾಳ ಜನ ಹೋಗಿದ್ದರು. ಇವ್ರದ್ದೆಲ್ಲರದ್ದು ಅಭಿಪ್ರಾಯ ಏನು ಅಂತಂದರೆ ನಾವು ಗೆಲ್ತೀವಿ ಅಂತ.
ಸರ್ ಚುನಾವಣಾ ಫಲಿತಾಂಶ ಏನು ಸಂದೇಶ ಕೊಡ್ಬೋದು ಸರ್
ಸರ್
ಹಾಂ,
ರಾಜ್ಯದ ಜನರಿಗೆ? ಏನಾದ್ರು ಸಂದೇಶವನ್ನ ಕೊಡುತ್ತಾ ಚುನಾವಣಾ ಫಲಿತಾಂಶ ಅಂತ ಸರ್? ಮೂರು.
ಎಲ್ಲ ಅಂತಂದರೆ ಕೆಲವು ಮೀಡಿಯಾದವರು ಸುಳ್ಳು ತೋರಿಸ್ತಾ ಇದ್ದಾರೆ ಜನರಿಗೆ. ಅವ್ರಿಗೆ ಬಿ ಜೆ ಪಿ ಅವರಿಗೆ ತಕ್ಕ ಉತ್ತರ ಕೊಟ್ಟಿದ್ದಾರೆ ಜನ ಅಂತ ಹೇಳಿ.
ಸರ್ ಕ್ಯಾಬಿನೆಟ್ ಎಕ್ಸ್ಪಾನ್ಷನ್ ಆಗುತ್ತೆ ಸರ್. ಸರ್.
ಇದು wrightnews.